ಒಂದಾಗೈತಿ ಟೈಮ್, ಕಾರ್ಯಕ್ರಮ ಚಾಲ. ಎರಡ್ ತಾಸ ಆತು ಅಲ್ಲಿ ಅವನ್ ನಿಂತ ಲಪ್ಪಂಗ ರಾಜ ಸುಳಿ ಮಗ ಸಾಕ್ತಾನ ಆತನ. ಹ್ಮ್ ಅಂದು ಮಮ್ಮ ಅಂದ ಇಲ್ಲಿ ಹಿಂಗ ನಮ್ಮ ಓಣ್ಯಾಗ ಬೆಳಿಗ್ಗೆ ಬೆಳಿಗ್ಗೆ ಹೆಲ್ಲ ತಿಕ್ಕೋತ್ ಹೊಂಟಿನಿ, ಈಟ ಸಣ್ಣ ಹುಡುಗ ಸುಮ್ಮಳ ತಿನ್ನತ್ತಿದ್ದಪ್ಪ. ನಾ ದೊಡ್ಡ ಕಿಸಾಮತಿ ಮಾಡಿ ಅವ್ನ ಬುದ್ಧಿ ಹೇಳಕ್ ಆಯ್ತು ಅಲ್ಲಿ. ಏ ಏ ನಾ ಸಾಯ್ದ್ ಹಾಕಿಲ್ಲ ಮಕ್ಕಳ ಸುಮ್ಮಳ ತಿನ್ನತ್ತೆ ಸುಮ್ಮನೆ ನಂದು ನಿಂದು ನೀನೇನ್ ಹೇಳ
ಒಂದ್ಸಲ ಜೋರಾದ ಚಪ್ಪಾಳೆ. Okay, thank you, thank you. ನಿಮ್ಮ ಒಂದು ಗೋಕಾಕ್ ತಾಲೂಕಿನ ನಿಮ್ಮ ಒಂದು ಮನೆ ಮಗ ಲಪಂಗ ರಾಜ ಅವ್ರನ್ನ ತಾವೆಲ್ಲರೂ ಕೂಡ ಬೆಳೆಸಿದ್ರ, ಸಪೋರ್ಟ್ ಮಾಡಿದ್ರ. ಒಂದ್ಸಲ ಜೋರಾದ ಚಪ್ಪಾಳೆಯೊಂದಿಗೆ ನಿಮ್ಮ ಅಭಿಮಾನಕ್ಕಾಗಿ ನಿಮ್ಮ ಕುರಿತಾದ ಹಿತ ನುಡಿಗಳನ್ನ ನಿಮ್ಮ ಜೊತೆಗೆ ಮಾತಾಡ್ತಾ ಈಗ ಮೈಕ್ರೋಫೋನ್ ಅವ್ರ ಕೈಯಲ್ಲಿ ಒಪ್ಪಿಸ್ಬೋದಾ? ಹಾಗಿದ್ರೆ ಚಪ್ಪಾಳೆ ಬೇಕಲ್ಲ sir. Okay okay okay.
ಅದ ಮಾಮ ಮಗರ ಮನಗನ್ ಟೈಮ್ ಆಗ್ತಾಳಪ್ಪ. ಹಾ ಕೆಳಗ್ ಬೈಟ್ಯಾಗ ಬೇರೆ ಚೂಪ್ ಚೂಪ್ ಅದಾವು, ನೀ ಚಡ್ಡಿ ಹಾಕಿಲ್ಲ ಒಳಗ ಕರಿ ಚೋಳ ಬರ್ತಾವ. ಏಯ್ ಎಲ್ಲದ ಏನಾರ ಮಾಡಿತ್ತ ಬೆಳಗ್ ತನಕ ಹೋಗೋರು ಆಕೈತಿ. ಆರಾಮ ಮಮ್ಮ ಬರ್ರ. ಆಕ್ಚುಲಿ ಹೇಳ್ಬೇಕಂದ್ರ ಗೋಕಾಕದಿಂದ ಹಿಡ್ದ ಮುನ್ನೂರು ಮುನ್ನೂರು ಕಿಲೋಮೀಟರ್ ದೂರ ಕಾರ್ಯಕ್ರಮ ಮಾಡಿ ಬನ್ನಿ ಕರೆ, ಇಲ್ಲೇ ಮಮದಾಪುರ ಒಟ್ಟ ಬರಕ್ ಆಗಿರ್ಕಿಲ್ಲ ಮಮ್ಮ ಗೌಡ್ರ. ಯಾಕಪ್ಪ ಅಂದ್ರ ಬೇರೆ ಬೇರೆ ಕೆಲ್ಸಕ್ಕೆ ಭಾಳ ಸಲ ಬನ್ನಿ, ರಿಕ್ಷಾ ಹೊಡ್ಕೋದು ಬಾಡಿಗೆ ಬನ್ನಿ, ಸೆಂಟ್ರಿಂಗ್ ಕೆಲ್ಸಕ್ಕೆ ಬನ್ನಿ, ಬೇರೆ ಬೇರೆ ಬನ್ನಿ. ಬಟ್ ಈ ಫೀಲ್ಡ್ನ್ಯಾಗ ಬಂದ ಅಂತ ಮಮದಾಪುರಕ್ಕೆ ಬರೋದು ಒಟ್ಟ ಆಗಿರ್ಕಿಲ್ಲ. ಆರಾಮ ಯಾವಾಗ ಬರ್ರ? ಹಾ ಊಟ ಆಗಿತ್ತಲ್ಲ? ಚಾರೆ ಕೊಡ್ರಿ ಅವ್ರಿಗೆ.
ಹಲೋ, ಎಲ್ಲ ಮುಗ್ದೈತ್ರಿ.
ಹಾ ಮುಗ್ದೈತೆ.
ಹಾ.
ಹಾ ಲೇಡಿ ಟೈಗರ್ ಜ್ಯೋತಿ ಅವರಿಂದ ಇವತ್ತು ಆಶೀರ್ವಾದದಿಂದ ನಾವ್ ಈ ಕಡೆ ಬಂದು ಮಾಮ ಅವ್ರ. ಒಂದಾಗೈತಿ ಟೈಮ್, ಕಾರ್ಯಕ್ರಮ ಚಾಲ. ಎರಡ್ ತಾಸ ಆತು ಅಲ್ಲಿ ಅವನ್ ನಿಂತ ಲಪ್ಪಂಗ ರಾಜ ಸುಳಿ ಮಗ ಸಾಕ್ತಾನ ಆತನ. ಹ್ಮ್ ಅಂದು ಮಮ್ಮ ಅಂದ ಇಲ್ಲಿ ಹಿಂಗ್ ಕತ್ಲ ಯಾರು ಹಿಡಿಲ್ಲ ಇಲ್ಲಿ. ಇದು ಚಲೋ. ಈ ಈ ಮ್ಯಾಲ ಕೂತೈತ್ ನೋಡಿ, ಇವಕ್ಕೆ ಏನು ಅನ್ನಂಗಿಲ್ಲ. ಏನಾರ ಅಂದ್ರ ಏನಾರ ಅಂತಾವು. ಹಾ ಅದು ಮತ್ ನಮ್ಮ ಉತ್ತರ ಕರ್ನಾಟಕ ಹುಡುಗರು ಬಾಯಾಗ ಯಾವ ಹೈತಾ ಯಾವ. ಅದಕ್ಕಾಗಿ ಸ್ವಲ್ಪ ದೊಡ್ಡ ಜೋಡಿ ಏನಾರ ವಾದ ಹಾಕ್ಬೋದು, ಇವ್ರ ಜೋಡಿ ವಾದ ಹಾಕಂಗಿಲ್ಲ. ಅಂದ್ ಓಡಿ ಹೋಗ್ಬಿಡ್ತಾರೆ. ಎಲ್ಲಿ ಹಿಡಿಯ ಇವ್ರನ್ನ? ಹಿಂಗ ನಮ್ಮ ಓಣ್ಯಾಗ ಬೆಳಿಗ್ಗೆ ಬೆಳಿಗ್ಗೆ ಹೆಲ್ಲ ತಿಕ್ಕೋತ್ ಹೊಂಟಿನಿ, ಈಟ ಸಣ್ಣ ಹುಡುಗ ಸುಮ್ಮಳ ತಿನ್ನತ್ತಿದ್ದಪ್ಪ. ನಾ ದೊಡ್ಡ ಕಿಸಾಮತಿ ಮಾಡಿ ಅವ್ನ ಬುದ್ಧಿ ಹೇಳಕ್ ಆಯ್ತು ಅಲ್ಲಿ. ಏ ಏ ನಾ ಸಾಯ್ದ್ ಹಾಕಿಲ್ಲ ಮಕ್ಕಳ ಸುಮ್ಮಳ ತಿನ್ನತ್ತೆ ಸುಮ್ಮನೆ ನಂದು ನಿಂದು ನೀನೇನ್ ಹೇಳಮ್ಮ?
ಈ ರೇಂಜಿಗೆ ಒಂದು ಜಾತ್ರೆ ಕಾರ್ಯಕ್ರಮ ಕರೆದ್ರು ಇಲ್ಲೇ ಜಾಗನೂರ್ ಸೈಡ್ ಮಾಮ ಹೋರ್ಯ ಇಟ್ಟು ಉದ್ದು ಒಂದು ಕಿಲೋಮೀಟರ್ ಜಾತ್ರೆ ಕಾರ್ ಗಾಡಿ ತೊಗೊಂಡ್ ನಡ್ಕ್ ಹೊಂಟಿನಿ, ಗುಟ್ಕಾ ತಿನ್ನು ಚಟ ಚಂಡ್ ಬಾ ಹೊರಗೆ ಹಾಕಿ ನಿಂಗ ಈಟ ಹುಡುಗ ಇಲ್ಲ ಸುಳ್ ಮಗ ಬಂದೆ ಅವ ಇಟ್ಟಾಗ ನಮ್ಮನೇನ್ ಜಗಳಾಡ್ದ ಅವನ ಕಡೆ ಏನಾರ ಅಂದ್ರೆ ವಿಡಿಯೋ ನೋಡ್ತಲ್ಲ ಸುಳ್ ಮಗನಂದ. ಹ್ಞೂಪ ದೊಡ್ಡ ಉಪಕಾರ ಮಾಡಿದೆವು ಅವನ ಎರಡು ಮೂರು ಸಲ ಸುಳ್ ಮಗ ಅಂದ ವಿಡಿಯೋ ನೋಡ್ದ ಹೆಂಗ ಸಾಯಿಲ್ ಹಾಕಿರ್ಲ ಸೂಟಿ ಅದಾವ ನಿಮಗೆ ಡ್ಯಾನ್ಸರ್ ಬೇಕಾಗಲ್ಲ ಗಂಡಸರ್ ಆಗಿ ಬರುದಿಲ್ಲ. ಹಿಂಗ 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 ಏನ್ ನನಗೆ ಏನ್ ಸುಳ್ಳು ಮಗ ಪರಿ ಮಗ ಇಂಥವೆಲ್ಲ ಏನಂದ್ರ ನಾ ಏನ್ ಸೀಟ್ ಮಾರ್ಕೊ ಮಗ ಅಲ್ಲ, ನಾ ಎಲ್ಲಿ ಬೆಂಗಳೂರು ಪಂಗ್ಳೂರು ಅಲ್ಲ ಮಮ್ಮ ಹೋರ್ರೆ ಜಾಯ್ಸ್ ಹೋತ್ರ ಇಲ್ಲೇ ಗೋಕಾಕ್ ನೀವು ಹುಡುಗ ನಮಗೆ ನಾವೇ ತಲೆ ಕೆಡ್ಸು ಮಕ್ಕಳಲ್ಲ. ಒಟ್ಟ ಈಗ ಜಾನಪದ ಯಾರ್ಯಾರು ಕೇಳಿರಿಲ್ಲ ಈಗ ಬಸಾನ ಎಗ್ ರೈಸ್ ಬರ್ದ ಬಂದೀನಿ ಎರಡು ಮೂರು ಗಪ್ಪು ಚುಪ್ ಹೋಗಿರ್ತಾನೆ ಹೇಳ್ದ ಭಾಳ ಕಾರ್ಯಕ್ರಮದಾಗಣ ಎಲ್ಲಿ ಎಲ್ಲಿ ಈ ಎಗ್ ರೈಸ್ ಬಿಡಾತನ ಬೈಕ್ ಕೇಳಿ ನೀನು ಮತ್ತೆ ಎಗ್ ರೈಸ್ ಬಿಡ್ಕೋತ ಎಲ್ಲಿ. ಯಾಕಪ್ಪ ಅಂದ್ರೆ ನಮ್ಗೊಂಥರ ಖುಷಿ ಮಾಮ ಬರ್ರ. ಯಾಕಂದ್ರೆ ನಾ ಆ್ಯಕ್ಚುಲಿ ಹೇಳ್ಬೇಕಂದ್ರ ಐದು ವರ್ಷ ನಾಲ್ಕು ವರ್ಷ ಆಯ್ತು ಈಗ ಸುಮಾರು ಫೀಲ್ಡಿನ್ಯಾಗ ಬಂದವ. ಭಾಳಷ್ಟು ಅದು ಹೊಟ್ಟೆ ತುಂಬ ಪ್ರೀತಿ ಉತ್ತರ ಕರ್ನಾಟಕ ಸಿಕ್ಕೈತಿ. ಇಂಥದ ಪ್ರೀತಿ ಎಲ್ಲಾ ಕಲಾವಿದ್ರ ಮ್ಯಾಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾ ಒಂದು ಟೈಮ್ ಇತ್ತು ಮಾಮ ಗೌಡ್ರ, ಬೆಂಗಳೂರಿಗೆ ಹೋಗಿ ಎಂಟು ದಿವಸ ರೋಡ್ ಮೇಲೆ ಮಕ್ಕೊಂದು ಏನೇನೋ ಮಾಡ್ಬೇಕಾಗಿತ್ತು. ಬಟ್ ಈಗಿಲ್ಲ, ಎಲ್ಲಾ ಉತ್ತರ ಕರ್ನಾಟಕದ ಕಲಾವಿದರು ಮೊಬೈಲ್ ಮೀಡಿಯಾದಿಂದ ಎಲ್ಲೆಲ್ಲೋ ಹೆಂಗೆ ಯಾವುದೋ ರೀತಿಯಿಂದ ಹೊರಗೆ ಬಂದ್ರು. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದ್ರ ಮ್ಯಾಗಿರ್ಲಿಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಜಾನಪದ ಹಾಡುಗಳಿಗೆ ಏನ್ ಟ್ರೆಂಡಪ್ಪ ನಮ್ಮ ಕಡೆ. ಹಾ ಏನ್ ನನ್ನ ಫೇವ್ರೇಟ್ ಸಾಂಗ್ ಒಂದು ಹಾಡು ಆಮೇಲೆ ನಿನ್ನ ಗಂಡನಿಗಿಂತ ಏನ್ ಲಿರಿಕ್ಸ್ಗಳು ಐತಿ ಈಗ ಗೇರ್ ಅನ್ಬೇಕು ಹಂಗ. ಹಾ ಸಾಹಿತ್ಯಗಳು ಎರಡು ಚಂದ ಬರೀತಾರ ನೋಡಿ, ರಾತ್ರಿ ಮುದುಕರು ಎತ್ಕೊಂಡಿರ್ಬೇಕು ಹಂಗ. ಒತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ನಂದೇನಪ್ಪ ಅಂದ್ರ ನಂದ್ ವಿಚಾರ ಏನ ಗೊತ್ತಾಗದಂಗ ಮುತ್ತು ಕೊಡಾವಿದ್ದೆ ಅಂದ್ರ ಮುತ್ತ ಅಟ್ಟ ಯಾಕ ನಾವನ ಸಿಕ್ಕಾಳ್ ನಿನ್ನ ಕೈಯಾಗ ಹರ್ದ ತಿನ್ನಕಿನ. ಈ ನಮ್ಮ ಕಡೆ ಹಾ ಏನೇನ್ ಏನೇನ್ ಸಾಹಿತ್ಯಗಳ ದನ ದಂದ ನಿನ್ನ ನನ್ನ ನಡುವ ಹಾ ನಡ್ಸಕ್ಕೆ ತೋ ಕುಡ್ಸಾಯ್ಲ. ಮದ್ವಿ ಆಗೈತಿ ನಿಂದ? ಮದ್ವಿ ಆದಾರ ಕೇಳ ಇಲ್ಲಿ ನಿಂತ್ ಹೋಗೋರತ್ತಾರ ಇಲ್ಲಿ. ಹಾ ಏನೇನ ನಡ್ದಿಲ್ಲತ್ತ ಏನ್ ನಡ್ಸಂಗಿದ್ದಿ ಸಾಯ್ಲಿ ಹೋಗಿ ಚಂದಂಗೆ. ನಮ್ಮ ಕಡೆ ಹುಡುಗರು ಈಗ ಗತ್ತ ಏನೇನ ನಡ್ದಿಲ್ಲತ್ತ ನಡ್ಸಾವ್ರ ನಿಂತ್ ಹೋಗೋರತ್ತಾರ ಮಮ್ಮ ಹೋಗಿ ಆಮೇಲೆ ಮುಂದೆ ನಡ್ಸಕ್ಕೆ ಸಾಯ್ಲಿ ಹೋಗಿ ಅಪ್ಪ. ಸೊ ಇಂಥ ಸಾಹಿತ್ಯಗಳು ನಮ್ಮ ಕಡೆ ಮಮ್ಮಗೋರ ಎಲ್ಲ ಖುಷಿ ಅನಿಸ್ತೈತಿ. ಯಾಕಪ್ಪ ಅಂದ್ರೆ ಮೊಬೈಲ್ಗಳ ಕಾಲ ನೋಡ ಅಡ್ಲ ಹತ್ತಿಲ್ಲ ಎತ್ ಕೆತ್ತರ ಇರ್ತಾರ ಅವ್ರು. ಮೊಬೈಲ್ದಿಂದ ಇಟ್ಟು ಬರಿಗಟ್ಟು ನಾವು ಆ ಗಂಡಸರ್ ಅನ್ಸರ್ ಅವ್ರೂ ಹೋಗೈತಿ ನಮ್ ಗಂಡಸರ್ ಹೆಂಗಸರ್ ಅವ್ರೂ ಇಲ್ಲ ನಮ್ಗೆ. ಮೈ ನಮ್ಮ ಮೈಲ ಎಲ್ಲಿ ಅದು ಇಲ್ಲ ಇಲ್ಲ ಅವ ಮೈನ್ ಚೈಟಿ ಹಾಕೊಂಡ್ ಸ್ಟೇಜ್ ಹತ್ತದ ಅವ್ನು ಚೈಟಿಯ ಕೈ ಹಾಕಿ ಜಗ್ಗ್ಯಾರ ಇಬ್ರು ಅವ್ನು.
ನಾ ಕಮಿಟಿಯವ್ರ ಜೋಡಿ ಜಗಳಾಡಿ ಕೇಳಿ ಯಾಕ್ರಿ ನಾ ಚಂದ ಅದಾನ್ರಿ ಅತ್ತ. ಹ್ಞೂ ಚಂದ ಅದಾನ ಪಾಕರೆ ಗಂಡಸ ಅದಾನವ. ಹಾ ನಾ ಇರ್ಲಿಕ್ಕ ಎಲ್ಲಿ ಹೋಯ್ತಿರೋ ದೇವ್ರಿಗೆ ಗೊತ್ತವನ್. ಬೆಳಿಗ್ಗೆ ಎದ್ದು ಪೋಸ್ಟ್ ಮಾಡಮ ಅವನು. ಇಂಥ ನಮ್ಮ ಕಡೆ ಯಾಕಪ್ಪ ಅಂದ್ರ ನಮ್ಮ ಕಡೆ ಆರ್ಕೆಸ್ಟ್ರಾ ಬಹಳಷ್ಟು ಹೋಗುತ್ತ. ನನಗೆ ಅನುಭವ ಆಗಿದ್ದು ಮಾತುಗಳು ಮಾಮ. ಎಂಟು ಗಂಟೆಗೆ ಬೇರೆ ಇರ್ತಾನ ಮನುಷ್ಯ, ಹನ್ನೊಂದಕ್ಕೆ ಬೇರೆ ಹಾಕಾನ ಇಲ್ಲಿ. ನಾ ಬಹಳಷ್ಟು ಅನುಭವ ಯಾಕಂದ್ರೆ ಎಂಟು ಗಂಟೆಗೆ ಸಾದಾ ಇರ್ತಾನ, ಅಟ್ಟ ನಡಕ್ ಒಂದ್ ಎರಡು ಡ್ಯಾನ್ಸ್ ನೋಡಿ ಹೋಗ್ಕಾನ್ ತಲೆ ಕೆಟ್ಟ ಫುಲ್ ಒಂದ್ ಎಗ್ರೆ ಸಾಯಿ ಎರಡು ಕ್ವಾರ್ಟರ್ ಬರ್ದಂದ್ರ ಬಿಗಿನ ಹೇರ್ತಿ. ಯಾಕೆ ಕಲಾವಿದ್ರಿಗೆ ಏನೋ ಕಿಮ್ಮತ್ತಿಲ್ಲ. ಅವನೇ ಸುಳ್ಳು ಮಗ ಆಯ್ಕೆ ಯಾರ ಆಯ್ಕಿದೇನು, ಇವ್ ಯಾರ ಇವಂದೇನು? ಹಾ ಎರಡು ತಾಸಿನಾಗ ಪರ್ಕ. ನಾ ಯಾವ್ದು ವೇದಿಕೆ ಮ್ಯಾಲ ಏನೋ ಒಂದು ಮಾತಾಡ್ತಾನಪ್ಪ ಅಂದ್ರೆ ನನ್ನ ಜೋಡಿ ಅನುಭವ ಆಗಿದ್ದು ಜಾಸ್ತಿ ಮಾತಾಡ್ತಾನ. ನಾವು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ, ಊರ ಹೆಸರು ಹೇಳಂಗಿಲ್ಲ ಮಮ್ಮ ಊರ. ಕರೆಕ್ಟ್ ಹನ್ನೆರಡುವರೆಗೆ ಹೋಗಿ ಮುಟ್ಟಿನ ಇಲ್ಲಿ ಬಡ ಬಡ ಓಡಿ ಬಂದ್ರ ಹುಡುಗರು, ರಾಜು ನಾ ಹೆಂಗಸರು ಸೀರೆ ಗೀರಿ ಹಾಕೊಂಡ್ ಭಾಳ ಚಂದ ಮಾಡ್ತೀಯ ನಾವು ವಿಡಿಯೋ ಅಂದ. ಹ್ಞೂಪ ಮಾಡ್ತೀನಿ ನೋಡಪ್ಪ ಏನೇ ಎಲ್ಲ ಒಂದು ಹತ್ತು ಹದಿನೈದು ಹುಡುಗರು ಕೂಡಿ ನಮ್ಮ ಮನ್ಯಾಗ ನಿನಗೆ ಊಟ ಮಾಡ್ಸತ್ತಾರ ಅಂದವ್. ಏ ಬ್ಯಾಡಪ್ಪ, ನಾವೇನು ಊಟದ ಅಪೇಕ್ಷೆ ಇಟ್ಕೊಂಡ್ ಬರೋಲ್ಲ, ಕಮಿಟಿಯವ್ರು ಕೊಟ್ಟ ತಿಂತದ್ರ ಹೋಗಿ ಮನ್ಯಾಗ ಡಬ್ ಹೋತು ಮಮ್ಮ, ಒಟ್ಟ ಏನ್ ತಲೆ ಕೆಡ್ಸ್ಕೊಬೇಡ ತನ್ನ. ಏ ಇಲ್ಲ ಮಾಮ ಮತ್ತು ಮಾಡಬೇಕ. ನಾವು ಒಯ್ಲ ಅನ್ನಲ್ಲೇ ಶೀಟಿಗೆ ಅದು ಅವ್ರ ಅಪ್ಪನ ಕರ್ಕೊಂಡ್ ಬಂದವು. ಅವ್ರ ಅಪ್ಪ ಬಂದು ನಮಸ್ಕಾರ ರೀ ರಾಜು ಅವ್ರ, ಭಾಳ ಚಂದ ಮಾತಾಡ್ತ ನಮಸ್ಕಾರ ರೀ. ಮತ್ತು ಹುಡುಗರೆಲ್ಲ ಹಠ ಮಾಡತ್ತಾರ್ರಿ, ಜವಾರಿ ಕೋಳಿ ಮಸಾಲೆ ಗಿಸಾಲೆ ತಂದನು, ಕಾರ್ಯಕ್ರಮ ಮುಗಿಸಿ ಊಟನ ಮಾಡ್ಕೊಂಡು ಹೋಗ್ಬೇಕಂತ. ಬ್ಯಾರಿ ಕಾಕ, ಏ ದೇವ್ರಾಣಿಗೆ ಐತಿ ಬರಬೇಕ. ಕಾರ್ಯಕ್ರಮ ಮುಗಿಸಿ ಮೂರು ಗಂಟೆಗೆ ಬರ್ತಾರ ತನ್ನಿ. ಮೂರು ಗಂಟೆಗೆ ಹುಡುಗರು ಬಂದ್ರು, ಕರ್ಕೊಂಡ್ ಟೂ ವೀಲರ್ ಮ್ಯಾಲ ಆದ್ರು. ಅವ್ರ ಮನೆ ಮುಂದೆ ಹೋಗಿ ಟೂ ವೀಲರ್ ನಿಂತು ಮನ್ಯಾಗ ಜಗಳ ಪರ್ಕ ಆಗ್ಯಾನ ಹೆಂಡತಿ ಜೋಡಿ ಫುಲ್ ಜಗಳ. ನಾವು ಹೊರಗೆ ನಿಂತು ನನ್ನ ಮಗ್ ಕೇಳಿ ಏನಪ್ಪ ವಾಜ ನಮ್ಮ ಅಪ್ಪ ಆಡ್ ತಗೊಂಡಿರ್ತಾನ, ನಾ ತಲೆ ಕೆಡ್ಸ್ಕೊಬೇಡ. ಎಲ್ಲಪ್ಪ ಒಳಗೆ ಹೋಗಿ ನಿಮ್ಮ ಅಪ್ಪನ ಪಲ್ಲ ಕೇಳು. ಆಯ್ತಪ್ಪ ಕೇಳಿ ಬರ್ತಾನ ಹೋಗೋಣ. ಯಪ್ಪ ಏನ ಅವ ಲಪ್ಪಂಗ ಇಲ್ಲ ಊಟಕ್ಕೆ ಯಾಕಾರು ಮನ್ಯಾಗಿಲ್ಲ ತಾನ ಹೇಳ್ತೀರ ಸೋನ ಕಮ್ಮಿ ಹಚ್ಚಿದೆ. ಅಲ್ಲಿ ಗಾಡಿ ಸ್ಟಾರ್ಟರ್ ಹೊಡ್ದಂಗ ಗೋಕಾಕ್ ಮಾಡ ನಿಂತಿಲ್ಲ. ಜವಾರಿ ಕೋಳಿ ಹೊಟ್ಟೆ ತುಂಬಿತು ಅಪ್ಪ. ಹಿಂಗ ನಮ್ಮ ಕಡೆ ಮೈ ಎಂಟಕ್ಕೆ ಬೇರೆ, ಹನ್ನೊಂದಕ್ಕೆ ಬೇರೆ, ಬೆಳಿಗ್ಗೆ ಬೇರೆ. ಹ್ಞೂ ಬರ್ತಾವ ಹೋಗುನ್ ದಂಡಿಗೆ ಇಬ್ರು ಆಗ್ತಾ ಹೋಗುನು. ನಾ ಒಳ್ಳೆ ಪರಿಗೆಟ್ಟ ಓಮಮ್ಮ ನನ್ನ ಕೈಯಾಗ ಮಾಯಕೈ ಸುಮ್ಮಿರ್ನಿ, ಬಾಯ ಸುದ್ದಿಲ್ಲ ಮಾಮ ನಂದು. ಸೊ ಭಾಳ ಖುಷಿ ಅನಿಸ್ತದ ಮಾಮ ಊರ. ಇಂಥದ್ದು ನಮ್ಮ ಜಿಲ್ಲೆದಾಗ ಇನ್ನಷ್ಟು ಭಾಳಷ್ಟು ಕಲಾವಿದರ. ಯಾಕಪ್ಪ ಅಂದ್ರೆ ವಿಶೇಷ ಆಗಿ ನಾ ನಮ್ಮ ಊರ ನಮ್ಮ ಇಲ್ಲಿ ಅಂತ ಹೇಳತ್ತನ. ಜೀವನದಾಗ ಏನಾರ ಒಂದು ಗುರಿ ಇಟ್ಕೋರಿ, ಹಬರೇಡ್ ಕಾಲ ಐತಿ, ಸಣ್ಣ ಜೀವನ ಐತಿ. ಯಾಕಂದ್ರೆ ಎಂಬತ್ತ ತೊಂಬತ್ತ ವಯಸ್ಸು ಹೋತು ಮಾಮ ಊರ. ವಯಸ್ಸಾದವ್ರು ನಮ್ಮ ಕಾನವ್ರು ಅವರು ಶಾರ್ಟೇಜ್ ಆಗ್ಯಾರ. ನಲ್ವತ್ತ ನಲ್ವತ್ತೈದಕ್ಕೆ ಏರಿಯಾಗ ಚುತ್ತಾತೈತಿ, ಐವತ್ತಕ್ಕಂದ್ರ ಪುಟಾಕಿ ಶಾರ್ಸಿ ಸ್ಟೇಟಸ್ ಹಿಡ್ದಾಗೈತಿ ಬಾಳಿ. ಹ್ಞೂ ಆರ್ I P ನೀ ಒಳ್ಳೆ ಇಡ್ತಿರ್ಬೇಕಲ್ಲ ಮಾಮ, ನೀ ಕೊಲ್ಲಾಕ ಕೂತಿ ಮಂದಿನ. ನಾ ಏನೋ ಹೇಳತ್ತೀನಿ, ನೀ ಆರ್ I P ಅತ್ತ.
ಇಲ್ಲ ಇಲ್ಲ ಅವನು ಹುರುಪ ಪಾಪ, ಅವ ಒಟ್ಟ ಕಳ್ಸಾಕ ಕೂತಾನ ನಾನು ನಂದು ಬಿಡಿ ಅಪ್ಪ. ಸೊ ಈ ಹಬರೇಡ್ ಕಾಲ ಐತಿ, ಎಲ್ಲ ಬಿಟ್ಟು ಸ್ವಚ್ಛಂಗ ಮನಸ್ಸಿಟ್ಟುಕೊಂಡ ನಕ್ಕೋತ ನಗ್ಸೋತಿರತ್ ಹೇಳಕ್ ಇಷ್ಟಪಡ್ತಾನ. ಆಲ್ರೆಡಿ ಬಾ ನಾನು ಬರೋದು ಲೇಟ್ ಆಗೈತಿ. ಅವ ಯಾವ ಅಂದ್ಬಿಟ್ಟು ಮಾಮ ನಿನಗೆ ಖುಷಿ ಹೇಳಿ. ಸೊ ಬಂದ ಲೇಟ್ ಆಗಿ ಬಂದನ. ಈ ಲಪಂಗ ರಾಜ ತಂಡದಿಂದ ಒಂದು ಅದ್ದೂರಿ ಅದು ಸ್ಕಿಟ್ ಐತಿ, ಸ್ಕಿಟ್ ನೋಡ ಹೋಗ್ರಿ. ಮತ್ತೆ ಹಂಗ ಹೋಗ್ಬ್ಯಾಡ್ರಿ, ಹ್ಞೂ ಅಂತೇಳಿ ಲಗ ಹೋಗ್ಬ್ಯಾಡ್ರಿ ಮಾಮ ಬರ್ರಿ. ನೀವು ಎಷ್ಟು ಹುರುಪಲ್ಲಿ ಇಲ್ಲಿ ಎಷ್ಟು ಹುರುಪ್ಲಿ ಇರ್ತೀರಿ, ಇಲ್ಲಿ ಕಲಾವಿದ್ರಿಗೆ ಅಷ್ಟು ಹುರುಪ್ ಬರ್ತೈತಿ. ಮತ್ತೆ ನೀವು ಹಾ ಚಂಡ ಹೋಗಿದ್ರಿ, ನಾವು ಇಲ್ಲಿ ಡಬ್ ಮಾಡ್ಕೊಡ್ದಾಕೈತಿ. ಸೊ ದಯವಿಟ್ಟು ಕಾರ್ಯಕ್ರಮ ಮುಗಿ ಮಟ್ಟ ಚಂದಂಗೆ ಕಾರ್ಯಕ್ರಮ ನೋಡಿ. ಯಾಕಪ್ಪ ಅಂದ್ರೆ ನಮ್ಮೂರ್ ಮರ್ಯಾದೆ ನಮ್ಮ ಕೈಯಾಗ ಇರ್ತೈತಿ. ಯಾಕಂದ್ರೆ ಮುಂದಿನ ವರ್ಷ ಮಮದಾಪುರ ಅಂದ್ರೆ ಮಾತ್ರ ರಾಕ್ಸ್ಟಾರ್ ಜ್ಯೋತಿ ದಂಗ ದಂಗ ಓಡಿ ಬರ್ಬೇಕು ನಿಮ್ಮ ಊರಿಗೆ. ಹಂಗ ಕಾರ್ಯಕ್ರಮ ಮಾಡಿ ಕೊಡ್ಬೇಕು. ಮಾಡ್ತೀರಾ ಮಾಮಗರ? ಇನ್ನು ಡೈಲಾಗ್ಗಳ ವಿಷಯ ಏನು ಬತ್ತಪ್ಪ ಅಂದ್ರೆ ಮ್ಯಾಲ ಭಾಳ ಹುಡುಗ ಡೈಲಾಗ್ ಇದೆ. ಒಬ್ಬ ಬಂದಾನಲ್ಲಿ ರಾಜನ ಏನಿ ಮೇಲೆ ಏನಿ, ಏ ಏನಿ ಮೇಲೆ ಏನಿ, ಅವು ಅಟ್ಟ ಇನ್ಸ್ಟಾದಾಗ ಯೂಟ್ಯೂಬ್ದಾಗ ನೋಡುದು ಬಿಟ್ಟು ಬಿಡುದು. ಎಲ್ಲಿ ಒಬ್ಬ ಒಬ್ಬ ಸಣ್ಣ ಹುಡುಗ ಸಾಯ್ಲಾಗ ಮೈನ್ ಟೀಚರ್ ಹಿಂಗ ಅಂತಾನತ್ತ, ಟೀಚರ್ ಎಣ್ಣಿ ಮೇಲೆ ಏನಿ. ಒಬ್ಬ ಊರ್ ಚೇರ್ಮನ್ ರಾತ್ರಿ ಫೋನ್ ಹಚ್ಚಿ ನನಗೆ ಬ್ಯಾತ ಲಪಂಗ್ ಸುಳಿ ಮಗನ ಸಣ್ಣ ಸಣ್ಣ ಹುಡುಗರು ಕೆಲಸ ಅದ ಕೆಲಸ ತಿನ್ನಿ ಅಂತ ಹೇಳಿ. ಸರ್ ನಾ ಏನ್ ಕೇಳ್ತೀನಿ, ಏನ್ ಡೈಲಾಗ್ಗಳು ಸುಳಿ ಮಗ ನಾವು? ಆಯ್ತು ಒಂದು ಬೆಲ್ಲ ಅರ್ಧ ಕಿಲೋ ಬೆಲ್ಲ ಮುಂದಿನ ಅಂದಿ ಗಪ್ಪ ನೀ ಬಾಯ್ ತೆಗದಿ. ಈ ಈ ರೇಂಜ್ ಡೈಲಾಗ್ಗಳು ಅಟ್ಟ ಅಲ್ಲಿ ಯೂಟ್ಯೂಬ್ದಾಗ ಚಂದ, ಇನ್ಸ್ಟಾದಾಗ ಚಂದ, ಇಲ್ಲೆಲ್ಲ ಹಂಗ ಅನ್ನಕ್ ಹೋಗ್ಬೇಡ್ರಿ. ಸೊ ಆ ಡೈಲಾಗ್ಗಳು ಬೇಡ. ಒಬ್ಬ ಬಂದ ನಾಲ್ಕ ನಾಲ್ಕ ಎಂಟು ಅಂತಾನೆ, ಯಾ ಮುಂದಿನ ಗೊತ್ತಿಲ್ಲ ನಮಗ. ಸೊ ಹಿಂಗಾಯ್ತು ಮಮ್ಮಗಳ್ರಿ, ಅಷ್ಟ ಮಾರ್ಕೆಟ್ ಹೆಂಗೈತಿ ಹಂಗ ನಾವು ಹೋಗ್ಬೇಕಾಕೈತಿ. ಸೊ ಮೊಬೈಲ್ ಗಿಬೈಲ್ ಅಟ್ಟ ಕಟ್ಟ ಯೂಸ್ ಮಾಡ್ರಿ. ನಾನು ಯಾಕಂದ್ರೆ ಮೊಬೈಲಿಂದ ಪರಿಚಯ ಅದ ಮೊಬೈಲ್ ಅಟ್ಟ, ಯಾಕಂದ್ರೆ ಎಲ್ಲ ನಮ್ಮ ಹುಡುಗಳೆಲ್ಲ ಎಚ್ ಡಿ ತುಂಬೆ ಮೊಬೈಲ್ದಾಗ ಬೊಮ್ಮಡಿ ಹಂಗ ಬಜಾರ ಏನ್ ಮಾಡಾಕ್ ಬರೋದಿಲ್ಲ. ದೇವ್ರ ಕಣ್ಣು ಕೊಟ್ಟ ನೋಡ್ಕೋತ ಹೋಗ್ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತಾನೆ. Thank you, thank you, thank you.